ಅಣ್ಣ, ನೀನ್
ಏನು ಮಾಡ್ತೀನಿ?
ಯಾಕಪ್ಪ
ತಲೆ ತಂದಿಂದ ಖುಷಿ ಕೊಡ್ತದೆ.
ನೋಡಿದ್ದೀನಿ.
ತಲೆ ಇವಾಗ ಈ ಕಡೆ ಆಗುತ್ತೆ. ಅಲ್ಲಿಂದ ಯಾರು ಕರ್ಬಿಟ್ಟಾರೆ ನೋಡಪ್ಪ.
ಎಲ್ಲೈತೆ?
ಅಲ್ಲಿ ಬಾಕ್ಸ್ ಪಕ್ಕ ಇದೆ ನೋಡಿ.
ಆ ಬಾಕ್ಸ್ ಪಕ್ಕ.
ಹಾಂ, ಎಷ್ಟೊತ್ತಾಯ್ತು ನೋಡಿದ್ದು?
ಒಂದು ಹಾಫ್ ಆನ್ ಅವರ್ ಆಯಿತು.
ಹಾಫ್ ಆನ್ ಅವರಿಂದ ಅಲ್ಲೇ ಆಯಿತಾ?
ಹಾಂ,
ಹಾಂ, ಬಂದಿದ್ದೇನೋ ನೋಡಿದ್ರ ಇಲ್ಲ ಅಲ್ಲೇ ನೋಡಿದ್ರ ನೀವು?
ಇಲ್ಲ ಇಲ್ಲ, ನಾಯಿ ಬೊಗಳ್ತಾ ಇತ್ತು.
ಹಾಂ ಹಾಂ
ಏನು ಅಂತ ನೋಡಿದಾಗ ಅದು ಈ ಕಡೆ ಬರ್ತಾ ಇತ್ತು.
ಹ್ಞೂ.
ಆಮೇಲೆ ನಾವು ಸೌಂಡ್ ಕೇಳಿಸ್ಕೊಂಡು ವಾಪಸ್ ಅಲ್ಲಿ ಹೋಗಿ ಸೇರ್ಕೊಂಡು.
ನಾಯಿ ಇವರೇನಾ ಹೋಗಿದ್ದು?
ಅವರೇ ಅವರೇ.
ಇವರೇ ಯಜಮಾನ್ರು, ಬ್ಲ್ಯಾಕಿ ಭೈರೇಶ್ವರ.
ಈ ಸೈಕಲ್ ಎತ್ಕೊಂಡಾಯ್ತು.
ಹ್ಞೂ, ನಾಗರಾಜ.
ಕರೀನಾಗನ.
ಹಾಂ, ಮಾಮೂಲಿ ನಾಗರ ನಮ್ಮ ಕಡೆ ಕರಿ ನಾಗರಾಜ ಸಿಗಲ್ಲ.
ನಾನು
ಬಾ.
ಬರಿ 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 ಬರಿ, ನೀನು ಆಚೆ ಹೋಗಿ ಹಿಂದೆ ಹೋಗು.
ಬಾ ಇಲ್ಲಿ. ಬಾ ಬಾ.
ನಡಿ. ಬಾ.
ಬಾ ಇಲ್ಲಿ. ಬಾ ಬಾ.
ಬರಿ ಬರಿ ಬರಿ. ನೋಡ್ತಾ ಬಾ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಸಂರಕ್ಷಣೆ ಮಾದಪುರ ಒಂದು ಊರಿನಲ್ಲಿ ಏನು ಹೇಳಬೇಕು ಅಂತ ಅಂದರೆ, ಇದೊಂದು ಚಪ್ಪಲಿ ಬಾಕ್ಸ್. ನಾನು ಪ್ರತಿ ಸಾರಿನೂ ಏನಂತ ಹೇಳ್ತೀನಿ ಗೊತ್ತಾ, ನೋಡಿ ಈ ಥರ ಮಾಡಿಸ್ಕೊಳ್ಳಿ ಅಂತ. ಇದು ತುಂಬ ಸೇಫ್ಟಿ ಇದು. ನೋಡಿ, ಇಲ್ಲಿಂದ ಒಂದು ಹುಳ ಕೂಡ ಹೋಗೋಕ್ಕಾಗಲ್ಲ, ಅಷ್ಟು ಸೇಫ್ಟಿ ಇದೆ, ಬೆಸ್ಟ್ ಇದು. ನೀವು ಈ ಥರ ಆದರೂ ಮಾಡಿಸ್ಕೋಬೋದಿಲ್ಲ, ಶೂ ರ್ಯಾಕ್ ಆದರೂ ಯೂಸ್ ಮಾಡ್ಬೋದು, ನಿಮ್ಗೆ ತುಂಬ ಸೇಫ್ಟಿ. ಈ ಬಾಕ್ಸ್ ಹಿಂದೆ ಒಂದು ಹಾವಿದೆ, ನಾಗರ ಹಾವು, ನೋಡ್ಬೋದು ನೀವು. ಸರಿ ಸ್ನೇಹಿತರೆ, ಈಗ ಇವ್ರನ್ನ ಒಂದು ಸೇಫ್ಟಿಯಿಂದ ಈ ಹಾವನ್ನ ಸಂರಕ್ಷಣೆ ಮಾಡೋಣ.
ಹೋಗ್ಲಾ? ಬಾಯಿ ಹೊಡ್ಕೊಳ್ಳಿ.
ನೀನ್ ನೋಡಿದ್ರೆ ಯಾಕೋ ಅಣ್ಣ, ನೀನ್ ಎದುರಿಸ್ತೀಯ ನೋಡಕ್ಕ.
ಚಪ್ಪಲಿ ಆಟ ಆಡಿಸ್ತಾ
ನಾನು ಈ ಚಪ್ಪಲಿ ನೋಡಿ ಬೆಳಗ್ಗೆ ಅನ್ಕೊಂಡು ಏನಾರು ಒಂದು ಸೇರ್ಕೊಂಡು ಏನಾಗುತ್ತದಲ್ಲಿ ಅಂತ.
ನೋಡಿ, ಒಂದು ಇಲಿನ ಕೊಪ್ಪೆನ ತಿಂದಿದೆ ಇದು ಆಲ್ರೆಡಿ.
ಅದಕ್ಕೆ ಸೈಲೆಂಟಾಗಿ ಮಲಗಿದೆ ಹೊಟ್ಟೆ ಒಳಗಿದೆ.
ಹೌದು, ಹೊಟ್ಟೆ ಒಳಗಿದೆ. ಈಗ ಇದಕ್ಕೆ ಡಿಸ್ಟರ್ಬ್ ಆಗೋದು ಬೇಡ, ಡಿಸ್ಟರ್ಬ್ ಮಾಡಿದ್ರೆ ಆ ತಿಂದಿರೋದನ್ನ ವಾಮಿಟ್ ಮಾಡಿಬಿಡ್ತದೆ.
ಹಾಂ.
ಸಖತ್ ಬ್ಯೂಟಿಫುಲ್ Snake.
ಸಕ್ಕತ್ತಾಗಿದೆ. ಒಂದು ಫೋಟೋ ಇದೆ.
ಏನ್ ಚೆನ್ನಾಗ ಚೈತ್ರ.
ಬಾಯಿ ಕೊಡ್ತೀನಿ, ನಾನು ಮನೆಗಂತ ಕಳ್ಸ್ಕೊಡ್ತೀನಿ.
ನೋಡಿ, ಅದು ಗೊತ್ತಾಗುತ್ತಲ್ಲ.
ಇಲ್ಲ, ವಾಪಸ್.
ಎಲ್ಲಿ ಎಲ್ಲಿ ಎಲ್ಲಿ?
ಎಲ್ಲ ಬಾಟ್ಲ ಹಾಕ್ತಿದ್ದೀರ.
ಸೋಮವಾರ.
ಅಡೆ ಅದೇ ಓಸು ಹೆಂಗೆ ಅದೇ ಯಾವ ಮೂಲೆಯಲ್ಲಿ ಚೈತ್ರ?
ಅಲ್ಲೇ.
ಏ ಕರೀನಿ.
ಏಯ್ ನಾಯಿ, ನೀನು ನಾಯಿ ಹಾಕ್ಬಿಟ್ಟ.
ಏಯ್ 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 ಏಯ್,
ಬಾಗ್ಲಾಕ್ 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 ಗಲಾಟೆ ಮಾಡ್ತೀನಿ.
ಯಾರು ನೋಡ್. ಅವಳು ನೋಡು, ಚಿನ್ನಿ ಹಂಗೆ ನೋಡ್ತಾವಳೆ. ಡಬ್ಬಕ್ಕೆ ಹಾಕೊಂಡಿಲ್ಲ ಇವತ್ತು.
ಡಬ್ಬ ತರಲಿಲ್ಲ ಅವರು.
ನೀನು ಅನ್ಕೊಡು ಪ್ಲಾಸ್ಟಿಕ್ ಡಬ್ಬನ.
ಎಲ್ಲ ಗೊತ್ತು ಬಿಡಿ.
ನನ್ನ ಮಗ ನಿಮ್ಮ ಫ್ಯಾನ್ ಅಣ್ಣ.
ಹೌದಾ?
ಸ್ಕೂಲ್ ಹೊಂಟೋಗನೆ.
ಹಾಂ.
ಏನೋ ವಿಡಿಯೋ ಎಲ್ಲಾದ್ರೂ ರಾಮನಗರ ಪಾಸ್ ಆಗ್ತಿದ್ರೆ ಅಯ್ಯೋ ಅಮ್ಮ Snake HARISHA ಹೋಗ್ತಾ ಇದ್ದಾರೆ, ಅಮ್ಮ Snake HARISHA ಹೋಗ್ತಾ ಇದ್ದಾರೆ.
ಚೈತ್ರ. ಚೈತ್ರ, ನನ್ನ ಮೊಬೈಲ್ ಕಳಿಸು ಪ್ರೀತು ತೋರಿಸು.
ಇದು ಬಾಕ್ಸು ತುಂಬ ಚೆನ್ನಾಗಿದೆ. ಅದು ಮಾಡ್ಕೊಂಡಿರೋದು ನಿಮಗೆ ತುಂಬ ಹೆಲ್ಪ್ ಆಗ್ತದೆ.
ಇದ್ರಿಂದ ಇಕ್ಕ ಚೈತ್ರ.
ಕೆಳಗಡೆ.
ಯಾಕೆಂದರೆ ಅದು ಬಾಕ್ಸು ಏನಾದರೂ ಓಪನ್ ಇದ್ದಿದ್ರೆ ಕಷ್ಟ.
ಹಾ, ಒಳಗಡೆ.
ನಿಮ್ಮ ಹೆಸರು ಹೇಳಿ ಸರ್.
ಚೈತ್ರ.
ಚೈತ್ರ, ಸರಿ. ಆದಷ್ಟು ಸ್ನೇಹಿತರೆ, ಇದು ಸುತ್ತ ಹೊಲ ತೋಟ ಇರೋದ್ರಿಂದ ಈ ಇಲಿಗಳು ಕಪ್ಪೆಗಳು ತುಂಬ ಹೆಚ್ಚಾಗಿರ್ತವೆ. ಇಂಥ ಜಾಗಗಳಲ್ಲಿ ನಾವು ರಾತ್ರಿ ಓಡಾಡುವಾಗ ತುಂಬ ಹುಷಾರಾಗಿರಬೇಕು, ಸೇಫಾಗಿರಬೇಕು. ಮನೆಗೆ ಬಂದೈತೆ ಅಂತ ಹೇಳಿದ್ದು ಇವರೇ.
ಹೋದಲ್ಲ.
ಇವರೇ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದು, ಹಾವು ಬಂದಿದ್ದೆ ಮನೇಲಿ, ಬನ್ನಿ ಬೇಗ ನೋಡಿ ಅಂತ. ಮತ್ತು ಇಲ್ಲಿ ನೋಡಿ, ಈ ಬಾಯಿ ಹತ್ರ ಉಣ್ಣಿ ಇದೆ. ಈ ಬಾಯಿ ಹತ್ರ ಕೆಲವು ಹಾವುಗಳು ನಾನು ನೋಡ್ತಾ ಇರ್ತೀನಲ್ಲ, ಹಾವುಗಳಿಗೂ ತುಂಬ ಉಣ್ಣಿಗಳಿರ್ತವೆ. ತುಂಬ ಉಣ್ಣಿಗಳು ಆದಾಗ ಮೈಯಲ್ಲಿ ಹಾವಿಗೆ ಆವಾಗ ಒಂದು ಸತಿ ಅದು ಪೊರೆ ಬಿಡುತ್ತೆ, ಉಣ್ಣಿಗಳಿಂದ ಬಚಾವಾಗೋಕ್ಕೆ. ಅದು ಒಂದು ರೀಸನ್ನು ಹಾವಿಗೆ. ನೋಡಿ, ಇದು ಅಷ್ಟೇ.
ಇಲ್ಲ ಬರಕ ಇದು ಎದ್ದಿದ್ಲು ಒಳಗಡೆ ಇದ್ದವ್ರು.
ನಾವೆಲ್ಲ ಮಗು ಇದ್ದಿದ್ರೆ ಎತ್ಕೊಂಡಿದೆ, ಜೋರಾಗಿ ಬೊಗಳ್ತಾ ಇತ್ತಿದ್ದು ನಾಯಿ.
ಮನೇಲಿ ನೋಡಿ ತುಂಬ ಇದೆ ಇದಕ್ಕೆ, ಒಂದಲ್ಲ ತುಂಬ ಇದೆ. ಈ ಥರ ಎಲ್ಲ ನಾಯಿಗಳಿಗೆ ಉಣ್ಣಿ ಇದ್ದರೆ ನಾಯಿಗಳು ಬೆಳವಣಿಗೆ ಆಗಲ್ಲ, ರಕ್ತ ಎಲ್ಲ ಕುಡ್ಕೋತಾ ಇರ್ತದೆ.
ನಾನು ಬರ್ದಾಗ ಇದೇನೋ ಬಂದೈತೆ ನೋಡ್ತೀನಿ. ಇಲ್ಲಿ ಬಂದ್ಬಿಡ್ತು.
ಮನೆ ಹತ್ರ ಏನಾದರೂ ಸಾಕೋ ನಾಯಿಗಳಿದ್ದರೆ ಒಂದು ಉಣ್ಣಿದು ಇಂಜೆಕ್ಷನ್ ಹಾಕ್ಸ್ಬೋದು, ಟಿಕ್ಸ್ ಅಂತೀವಲ್ಲ ಅದೇ, ಒಂದು ಇಂಜೆಕ್ಷನ್ ಹಾಕ್ಬೋದು. ಇಲ್ಲಾಂದರೆ ನಾವೇ ಅದನ್ನು ಕಿತ್ತಾಕಿದ್ರೆ ತುಂಬ ಒಳ್ಳೆಯದು ಅಲ್ವೇನೋ? ನೋಡಿ ಇಲ್ಲಿ ಎಷ್ಟೈತೆ ನಿಮಗೆ,
ಅದು ಹಸು ಹತ್ರ ಇರುತ್ತಲ್ಲ,
ಇದನ್ನು ಟಿಕ್ಸ್ ಅಂತ ಹೇಳೋದು. ನೋಡಿ, ಇನ್ನೂ ರಕ್ತ ಕುಡ್ದಿಲ್ಲ ಇದು, ಕುಡ್ದಿದ್ರೆ ಹೊಟ್ಟೆ ತುಂಬ ಇರೋದು ಇದಕ್ಕೆ. ಇದು ತುಂಬ ಡೇಂಜರು, ಮಕ್ಕಳಿರೋ ಅಥವಾ ಮನೆಗಳಲ್ಲಿ ತುಂಬ ಡೇಂಜರು.
ಎಲ್ಲ ದಪ್ಪ ಇದೆ.
ಆದಷ್ಟು ಮನೆ ಹತ್ರ ನಾಯಿಗಳು ಇರುವಾಗ ನೀಟಾಗಿ ನೋಡ್ಕೋಬೇಕು ನಾವು.
ಒಂದು ಸ್ವಲ್ಪ ನೀರು ಹಾಕ್ಬಿಡಲ್ಲಿ.
ಓಕೆ, ಇಲ್ಲದ ಅವನು ಹೊಂಟದ್ನ.
ಮನ್ಕೊಂಬಿಟ್ಟ ಅಲ್ಲಿ ಹೋಗಿ.
ಮತ್ತು ಇದು ಕೂಡ ಪ್ಯಾಕ್ ಆಯಿತು. ಇದಕ್ಕೆ ಆದಂಥ ಒಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ನಾಯಿ ನೋಡು ಹೊಡೆಯುತ್ತಿದೆ.
ಎಲ್ಲಿ ಬಿಡು.
ಸ್ನೇಹಿತರೆ, ಜಸ್ಟ್ ನಮ್ಮ ಮಾದಾಪುರ ಊರಿನಲ್ಲಿ ಒಂದು ಚಪ್ಪಲಿ ಸ್ಟ್ಯಾಂಡ್ ಹಿಂಭಾಗದಲ್ಲಿ ರಕ್ಷಣೆ ಮಾಡಿದಂಥ ಬಾಕ್ಸ್ ಹಿಂಭಾಗ ನಾಗರಾವ್ ಅಂದರೆ ಇಂಡಿಯನ್ spectacle cobra, ಅಲ್ಲಿಂದ ರೆಸ್ಕ್ಯೂ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.
ಆ ಕಡೆ ಯಾರಿಂದ ಇಲ್ಲದೆ ಇರೋಕ್ಕೆ ಅದು.
ಆಫ್ ಮಾಡಿ. ಅಂಚೆ ಎತ್ಬೋದಲ್ವಾ? ಪಟ್ಟಂದ ಕೈ ಹಾಕಿದ್ರೆ
ಹಾಂ, ಒಳಗೆ ಬಿದ್ದೋಗ್ಬಿಟ್ರೆ ಕುಣ ಸಾಮಾನು ನಡೀತಿಲ್ಲ.
ಉಕ್ಕೆತ್ಕೋದು ಒಳಗೆ. ಹೌದಾ?
ಎಲ್ಲ ಅದು ಈ ಮನೆ ಬಿಟ್ಬಿಟ್ಟಿವಲ್ಲ, ಜಾಸ್ತಿ ಹೊರಗಡೆ.
ಹಾಂ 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 ಹಾಂ. ಓಯ್,
ಇಲ್ಲಿ ಬರುತ್ತೆ ಪೆಲೆ ಮಾಡ್ಕೊಂಡಿದ್ದೀನಿ.
ಟೇಬಲ್ ಇಲ್ವಾ?
ಬರ್ತಾ ಕುರ್ಚಿ ತಗೊಂಬರ. ಟೇಬಲ್ ಥರ ಇಲ್ವಾ? ಒಂದು ಟೇಬಲ್ ಥರ
ಇಲ್ಲ, ಅಲ್ಲೇ ಇದೆ, ಇಲ್ಲ ಇಲ್ಲ, ಅಲ್ಲೈತಲ್ಲ.
ಕುರ್ಚಿ ಬೇಕಾ ಅಣ್ಣ?
ಆರಾಮಾಗಿ.
ಟೇಬಲ್ ಎಲ್ಲ ಯಾವ್ದದೆ ಹೇಳಿದು.
ಮಾಡ್ಕೊಂಡು ಮೇಲೆ ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ ಇಲ್ಲಿ ಹಿಂಗೆ ಅಡ್ಡ ಹಿಂಗೆ.
ಏ ನಿಂತ್ಕೊಳಕ್ಕೆ ಒಂದು ಯಾವುದೂ ಇಲ್ವಾ ಟೇಬಲ್ ಥರ ನಿಂತ್ಕೊಳಕ್ಕಂತ?
ಇದು ಬೇಡವಾ? ನಮ್ಮ ಮನೇದಲ್ಲ ಟೇಬಲ್.
ಇದೆ ಇದೆ.
ಕುತ್ಕೊಳ್ಬೇಕಪ್ಪ. ಕೊಡಪ್ಪ.
ಹಿಡ್ಕೊಂಡು.
ಹಲೋ. ಹಾಂ, ಗೊತ್ತಿಲ್ಲ. ಹ್ಞೂ, ಈಗ ಬಂದೆ. ಯಾರು?
ಇಟ್ಕೊಳಪ್ಪ ಹಂಗೆ. ಬಾ ಬಾ ಇಲ್ಲಿ. ಅಲ್ಲಾಡ್ತಾವ್ ನೋಡು ಈಗ. ಬಾ ಇಲ್ಲಿಗೆ, ಇಲ್ಲಿ ಬಾ ಇಲ್ಲಿಗೆ.
ಹಾಂ
ಅವ್ವ, ಅವ್ವ,
ಸ್ನೇಹಿತರೆ, ಇದೊಂದು ಇಂಡಿಯನ್ ರ್ಯಾಟ್ ಸ್ನೇಕ್, ಅದರ ನಂತರ ಕೇರ ಇದು ಒಂದು ಇದೆ, ಒಂದು 6 ಅಡಿ ಮೇಲಿದೆ.
ಬಾ ಇಲ್ಲಿಗೆ ಹತ್ರಕ್ಕೆ.
6 ಅಡಿ ಹಾವು ಆರಾಮಾಗಿ 5ರಿಂದ 6 ಅಡಿ ಕಾಂಪೌಂಡು ಹತ್ತಿ ಇಳಿಬಹುದು. ಮತ್ತು ಈ ಕೇರೆ ಹಾವುಗಳು ಹೆಚ್ಚಾಗಿ ಇಂಥ ಹಂಚು ಮನೆಗಳು, ಸಜ್ಜದ ಮೇಲೆ, ಈ ಥರ ಗೋಡೆಗಳ ಮೇಲೆ, ಯಾಕೆ ಅಂತಂದರೆ ಅಲ್ಲಿ ಇವಕ್ಕೆ ಇಲಿಗಳು ಗೂಡು ಕಟ್ಕೊಂಡಿರ್ತವೆ.
ಅದೇ ತಲೆ ಹಿಡ್ಕೊಂಡಿಲ್ಲ. ಸರಿ ಸರಿ.
ಒಳ್ಳೆ ಆಹಾರ ಕೂಡ, ಅಂದರೆ ತುಂಬ ಇಷ್ಟಪಟ್ಟು ತಿನ್ನುತ್ತೆ ಇಲಿನ ಇದು. ಬ್ಯೂಟಿಫುಲ್ ಸ್ನೇಕ್. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಯಾಕಲ್ಲಿ ಎಲ್ಲೋ, ಬ್ರೌನು, ನೋಡಿ ಸ್ಮೆಲ್ಲು ಸಖತ್ ಕೆಟ್ಟದಾಗ್ತೈತೆ. ಅಲ್ಲೇನೋ ಒಂಚೂರು ಶೇಕ್ ಆಗಿ ಮೂಮೆಂಟ್ ಮಾಡ್ತು ಅಂದರೆ ಸಿಗಲ್ಲ ಇದು. ಸಖತ್ತಾಗಿದೆ ನೋಡೋಕ್ಕೆ, ಕಾಳಿಂಗ ಸರ್ಪ ಥರ ಇದೆ ನೋಡಿ.
ಬರುತ್ತೆ.
ಸೌಂಡ್ ಸೌಂಡ್. ಯಜಮಾನ್ರೆ, ನಿಮ್ದೇನ ಮನೆ?
ನಮಗೆ ನರಸಿಂಹಮೂರ್ತಿ ಅಂತ.
ಏನು ನಿಮ್ಮ ಹೆಸರು? ನರಸಿಂಹಮೂರ್ತಿ.
ಹ್ಞೂ, ಇವಾಗ ಈ ಸೊಪ್ಪು ತಂದೆ, ಅಲ್ಲಿ ತೋಟದ ಹತ್ರ ಹೋಗಿದ್ದೆ.
ಯಾವಾಗ ನೋಡಿದ್ದಿದ್ದು ನೀವು? ಹಾಂ ಹಾಂ
ಇಲ್ಲಿ ನಾ ಎತ್ತಿ ಹಿಂಗೆ ಹಾಕ್ತೆ, ಅದು ಇಲ್ಲಿ ಬಂದದ್ದು ಇಲ್ಲ ಬಂದು ಹಿಂಗೆ ಹತ್ಬಿಟ್ಟು ಹಿಂಗಾಸಿತ್ತು.
ಹಾಂ ಸ್ವಪ್ನ. ಹಾಂ
ಏನು ಬರ್ಬಾರ್ದಂತ ಹಿಂಗೆ ನೀರು ಬಿಟ್ಟಿದ್ದ ನಮ್ಮ ಹುಡುಗ.
ಹಾಂ
ಇಲ್ಲಿ ಏನೋ ಇಲ್ಲ ಅಂತದೇನೋ ಅಂದ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹಿಂಗೆ ನೋಡ್ತೀನಿ, ಹಿಂಗೆ ಹಾಸು ಹೊಂಟೋಗ್ಬಿಡ್ತು.
ಮೇಲಿಂದ ಎಲ್ಲಿಂದ ಹೋಯ್ತು?
ನಿರಾಸೆ ಹೋದದ್ದು.
ಹಾಂ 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 ಹಾಂ. ಆಮೇಲೆ ನೀವು ಸೀಮೆ ಹುಲ್ಲು ತತ್ತೀರಲ್ಲ ಕಟ್ ಮಾಡ್ಬಿಟ್ಟು, ಎತ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ.
ಹ್ಞೂ, ಹಂಗೆ ಸೀಮೆ ಹುಲ್ಲು ಇರ್ತದ.
ಸೀಮೆ ಹುಲ್ಲೊಳಗೆ ಹೋಗಿ ಹಾವುಗಳು ಸೇರ್ಕೊಬಿಟ್ಟಿರ್ತವೆ.
ಹ್ಞೂ, ನೋಡಿ ಇಲ್ಲಿ ಸೀಮೆ ಹುಲ್ಲಿನಿಂದಲೇ ಬರೋದು.
ನೀವು ಕಟ್ ಮಾಡಿ ಬಿಟ್ಬಿಟ್ಟು ಆಮೇಲೆ ಬಂದು ಗಂಟಾಕ ಹತ್ಕೊಬತ್ತೀರಲ್ಲ, ಆ ಗಂಟಾಕಕ್ಕಿಂತ ಮುಂಚೆ ಚೆಕ್ ಮಾಡ್ಕೊಳ್ಳಿ.
ಹ್ಞೂ, ಚೆಕ್ ಮಾಡ್ಕೋಬೇಕು.
ಓಕೆ ಸ್ನೇಹಿತರೆ, ರಾಮನಗರ ಕೂಟ್ಕಲ್ ಅಂಕನಹಳ್ಳಿ.
ಹ್ಞೂ.
ಸರಿ ಸ್ನೇಹಿತರೆ, ಆದಷ್ಟು ಈ ಹಾವನ್ನು ಒಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಬ್ಯೂಟಿಫುಲ್ ಸ್ನೇಕ್, ರೈತರ ಮಿತ್ರ, ನಮ್ಮೆಲ್ಲರ ಮಿತ್ರ. ಚಾರ್ಜ್ ಸ್ನೇಹಿತರೆ, ಜಸ್ಟ್ ಕೂಟ್ಕಲ್ ಊರಿನಲ್ಲಿ ಅಂಕನಹಳ್ಳಿಯಲ್ಲಿ ರಕ್ಷಣೆ ಮಾಡಿದಂಥ ಹಂಚಿನ ಮನೆಯಲ್ಲಿ ಆ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜಯ ಆಂಜನೇಯ.